ನಮ್ಮ ಹಕ್ಕು, ನಮ್ಮ ಹೋರಾಟ ಹೇಮಾವತಿ ನೀರಿಗಾಗಿ. ನೀರು ಎಲ್ಲರಿಗೂ ಸೇರ್ತಕ್ಕಂಥದ್ದು. ಅದ್ರ ಜೊತೆಗೆ ಬರೀ ತುಮಕೂರಿಗೆ ಸೇರಬೇಕು ಅನ್ನೋ ಸೀಮಿತ ಏನಿಲ್ಲ. ನಮ್ಮ ಮಾಗಡಿ ತಾಲೂಕಿಗೂ ಬೇಡಿಕೆ ಮುಂಚಿಂದನೂ ಇದೆ. ಮುಂಚಿಂದನೂ ಇದ್ದವರೆಲ್ಲ ಮಂತ್ರಿ ಮಹೋದಯರೆಲ್ಲ ಮಾಡಿದ್ದಾರೆ. ಅದರಂತೆ ನಮಗೆ ಕೊಡಲೇಬೇಕು. ಕೊಡೋಕ್ಕೆ ನೀವು ಯಾರೂ ಅಡ್ಡಿ ಮಾಡಬಾರ್ದು. ಯಾಕೆಂದರೆ ಇವತ್ತಿನ ದಿವಸ ನೀರಿಂದು ಹಾಹಾಕಾರ ತಮಗೆಲ್ಲ ಗೊತ್ತಿರೋದು. ಅದೇನು ಮಳೆ ನೀರು ಕೆರೆ ತುಂಬಿದಾಗ ಬಿಡೋವಂಥದ್ದು.
ಹೌದು.
ಅದನ್ನು ತಾವೆಲ್ಲ ಆ ಕೆಲಸನ ಮಾಡಲೇಬೇಕು. ನೀವು ಬಿ ಜೆ ಪಿಯವರಾಗಲಿ, ದಳದವರಾಗಲಿ, ಯಾರಾದ್ರೂ ಅದು ತಡೆಯೋದ್ರಲ್ಲೇ ಅರ್ಥ ಇಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಕುಂತು ಮಾತುಕತೆ ಆಡಿ ಹೇಮಾವತಿ ನೀರನ್ನು ನೆನಮ ಮಾಗಡಿಗೆ ಹರಿಸ್ಲಿಕ್ಕೆ ಎಲ್ಲರೂ ಮನವಿ ಮಾಡಿಕೊಡ್ಬೇಕು.
ನಾಳೆ.
ಇದು ನಾಳೆ ನಮ್ಮ ವೀರಶೈವ ಸಮಾಜದ ವತಿ, ಅಖಿಲ ಭಾರತ ವೀರಶೈವ ಸಮಾಜದ ವತಿಯಿಂದ ಎಲ್ಲ ನಮ್ಮ ಸಮಾಜದವರು ಒಗ್ಗೂಡಿ ಅದನ್ನು ಜಾಥಾ ಹೊರಟು ತಹಸೀಲ್ದಾರ್ಗೆ ಮನವಿ ಕೊಡ್ತೀವಿ, ಮತ್ತು ಗೌರ್ಮೆಂಟ್ಗೂ ಅದು ಮನವರಿಕೆ ಮಾಡಿಕೊಡ್ತೀವಿ. ಇನ್ನು ನೆಕ್ಸ್ಟು ಎಲ್ಲ ಸ್ವಾಮೀಜಿಗಳ ಜೊತೆಲೂ ಮಾತಾಡಿ ಇದನ್ನು ಮಾಡಿಕೊಡ್ಬೇಕು ಅಂತ ನಾವೆಲ್ಲ ಮನವಿ ಮಾಡ್ಕೊತೀವಿ. ಅಷ್ಟೇ ತಾನೇ? ಸಾಕಾ?
ಬಂಧುಗಳು.